Hi, welcome back to my channel. ಇವತ್ತು ಎಕ್ಸಾಕ್ಟಾಗಿ ಮಾರ್ಕೆಟ್ನಲ್ಲಿ ಯಾವ ಥರ ಟೊಮೆಟೊ ಸಾಸ್ ಸಿಗುತ್ತೋ ಅದೇ ಥರ ಮನೆಯಲ್ಲಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಹೊರಗಡೆ ಸಿಗುವಂಥ ಸಾಸ್ಗಳಲ್ಲಿ ಫುಡ್ ಕಲರ್ ಮತ್ತು ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಹೆಲ್ತ್ಗೂ ಒಳ್ಳೆಯದಲ್ಲ. ನೀವು ಇದನ್ನು ಮನೆಯಲ್ಲಿನೇ ಟ್ರೈ ಮಾಡ್ಬೋದು. ಇವಾಗಂತೂ ಟೊಮೆಟೊ ಸಸ್ತದಲ್ಲಿನೇ ಸಿಗ್ತಾ ಇದೆ. ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಹಾಕದೆ, ಫುಡ್ ಕಲರ್ ಆ್ಯಡ್ ಮಾಡದೆ ಈಸಿಯಾಗಿ ಟೊಮೆಟೊ ಸಾಸ್ನ ಮನೆಯಲ್ಲಿ ಮಾಡಿಕೊಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದೂವರೆ ಕೆ ಜಿಯಷ್ಟು ಟೊಮೆಟೊ ತೊಗೊಂಡಿದ್ದೀನಿ. ತೀರಾ ಹಣ್ಣಾಗಿರಬೇಕು, ಕಾಯಿ ಇರಬಾರ್ದು. ಇಲ್ಲಿ ನೋಡಿ, ತುಂಬ ಹತ್ರ ತೋರಿಸ್ತಾ ಇದ್ದೀನಿ, ಯಾವುದೇ ಥರ ಹಸಿರಾಗಿಲ್ಲ. ಈ ಥರ ಕಂಪ್ಲೀಟಾಗಿ ಹಣ್ಣಾಗಿರಬೇಕು. ಆ ಥರ ಟೊಮೆಟೊ ತೊಗೊಂಡ್ರೆ ನಿಮಗೆ ಈಸಿಯಾಗಿ ಬೇಯುತ್ತೆ, ತುಂಬ ಟೈಮ್ ಕೂಡ ತೊಗೊಳ್ಳಲ್ಲ. ಇವೆಲ್ಲನೂ ಚೆನ್ನಾಗಿ ವಾಶ್ ಮಾಡಿಕೊಂಡು ಚಾಪ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಇವಾಗಿನ ಮಕ್ಕಳು ಒಂದು ಯಾವುದಕ್ಕೆ ತೊಗೊಳ್ಳಿ, ಒಂದು ಸ್ನ್ಯಾಕ್ಸಿಗಿರಲಿ, ಚಪಾತಿಗಿರಲಿ, ಎಲ್ಲದಕ್ಕೂ ಟೊಮೆಟೊ ಸಾಸ್ ಕೇಳ್ತಾರೆ. ಹಾಗಾಗಿ ನನ್ನ ಮಗಳು ಕೂಡ ತುಂಬ ಟೊಮೆಟೊ ಸಾಸ್ ಎಲ್ಲದಕ್ಕೂ ತಿಂತಾಳೆ. ಹಾಗಾಗಿ ಮನೇಲಿನೇ ಮಾಡೋಣ ಅಂತ ಮಾಡ್ತಾ ಇರೋದು. ಎಲ್ಲನೂ ಚಾಪ್ ಮಾಡ್ಕೊಂಡಿರೋದು ಕಡಾಯಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದೂವರೆ ಕೆ ಜಿಯಷ್ಟು ಟೊಮೆಟೊ ತೊಗೊಂಡಿದ್ದೀನಿ ಅಲ್ವಾ, ಅದ್ರ ಜೊತೆಗೆ ಅದ್ರ ಸಮಾನ ಒಂದೂವರೆ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಮವಾಗಿ ತೊಗೋಬೇಕು. ನೀವು ಒಂದು ಕೆ ಜಿ ಟೊಮೆಟೊ ಹಾಕ್ಕೊಂಡ್ರೆ ಒಂದು ಆನಿಯನ್ ಹಾಕ್ಕೊಳ್ಳಿ, ಇವಾಗ ಒಂದೂವರೆ ಹಾಕ್ಕೊಂಡ್ರೆ ಒಂದೂವರೆ ಆನಿಯನ್ ಹಾಕ್ಕೊಳ್ಳಿ. ಹಾಗೆ ಒಂದು ಹನ್ನೆರಡರಿಂದ ಹದಿನೈದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರಕ್ಕೆ ಸ್ವಲ್ಪ ಕಲರ್ ಕೂಡ ರಿಚ್ ಆಗಿ ಬರಲಿ ಅನ್ನೋದಕ್ಕೆ ಇಲ್ಲಿ ಒಂದು ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಅಂದಾಜಾಗಿ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಆಮೇಲೆ ಇನ್ನೂ ಬೇಕು ಅನಿಸಿದ್ರೆ ನಾವು ಆ್ಯಡ್ ಮಾಡ್ಕೊಳ್ಬೋದು. ನಾನು ನನ್ನ ಮಗಳಿಗೋಸ್ಕರ ಮಾಡೋದ್ರಿಂದ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಬಳಸಿದ್ದೀನಿ. ನೀವು ಇನ್ನೂ ಖಾರ ಜಾಸ್ತಿ ತಿಂತೀನಿ ಅನ್ನೋರು ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ ಸಿಗುತ್ತಲ್ವ, ಅದನ್ನು ಕೂಡ ಒಂದು ನಾಲ್ಕು ಹಾಕ್ಕೊಳ್ಬೋದು. ಕಲರ್ ಕೂಡ ಚೆನ್ನಾಗಿರುತ್ತೆ, ಬಟ್ ಖಾರನೂ ಚೆನ್ನಾಗಿ ತಿನ್ನೋಕ್ಕೆ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಮಕ್ಕಳಿಗೆ ಮಾಡೋ ಸಲುವಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಬಳಸಿದ್ದೀನಿ. ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಹಾಗೆ ಲೈಟಾಗಿ ಟೊಮೆಟೊ ಮೇಲಿರುವಂಥ ಸಿಪ್ಪೆ ಏನಾಗಬೇಕು, ಬಿಚ್ಕೋಬೇಕು. ಅಂದರೆ ನಿಮಗೆ ಮಿನಿಮಮ್ ಆಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಡಿಯುತ್ತೆ. ಅಲ್ಲಿವರೆಗೂ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಕಂಪ್ಲೀಟಾಗಿ ಸಾಫ್ಟ್ ಆಗಿದೆ. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟ ಆದರೆ ಸಾಕು. ಇದನ್ನು ತಣ್ಣಗಾಗಕ್ಕೆ ಬಿಟ್ಬೇಡಿ. ತಣ್ಣಗಾದ್ಮೇಲೆ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಇವಾಗ ನೋಡಿ, ತಣ್ಣಗಾಗಿದೆ ಎಲ್ಲ ಟೊಮೆಟೊನು. ಪೂರ್ತಿ ಬಿಸಿರುವಾಗೇ ಮಿಕ್ಸಿ ಮಾಡ್ಕೊಳ್ಬೇಡಿ. ಸ್ವಲ್ಪ ಮೀಡಿಯಮ್ ತಣ್ಣಗಿದ್ರೂ ಪರವಾಗಿಲ್ಲ, ಇಲ್ಲ ಪೂರ್ತಿ ತಣ್ಣಗೆ ಮಾಡ್ಕೊಂಡ್ಮೇಲೆ ನೀವು ಮಿಕ್ಸಿ ಮಾಡಿಕೊಂಡ್ರೆ ಕಲರ್ ಅನ್ನೋದೇನಿದೆ ರಿಚಾಗಿ ಬರುತ್ತೆ. ಸಾಸ್ಗೆ ಯಾವ ಥರ ರೆಡ್ ಕಲರಲ್ಲಿರುತ್ತಲ್ಲ ಆ ಥರ ರಿಚಾಗಿ ಬರುತ್ತೆ. ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೇ ಸಲಕ್ಕೆ ಮಿಕ್ಸಿ ಆಗಲಿಲ್ಲ, ಅದಕ್ಕೆ ಎರಡು ಬ್ಯಾಚಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಫಸ್ಟ್ ಬ್ಯಾಚಲ್ಲಿ ಇವಾಗ ಗ್ರೈಂಡ್ ಮಾಡ್ಕೊಳ್ಳಿ. ಯಾವ ಥರ ಅಂದರೆ ಅದರಲ್ಲಿ ಬೀಜ ಮತ್ತು ಸಿಪ್ಪೆ ಏನಿದೆ ಕಂಪ್ಲೀಟಾಗಿ ಫೈನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಈ ಥರ ಫೈನ್ ಪೇಸ್ಟ್ ಇರಬೇಕು. ಆದರೂ ಕೂಡ ಇದನ್ನು ನಾನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಎಷ್ಟು ಮಿಕ್ಸಿ ಮಾಡಿಕೊಂಡ್ರೂ ಕೂಡ ಸ್ವಲ್ಪ ಬೀಜ ತುಂಬಾ ಇರುತ್ತಲ್ಲ ಟೊಮೆಟೊದಲ್ಲಿ, ಅದು ಇದ್ದೇ ಇರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಜರಡಿ ಇಟ್ಕೊಳ್ತಾ ಇದ್ದೀನಿ.
ಈ ಥರ ಎಕ್ಸ್ಟ್ರಾ ಏನು ಬರುತ್ತೆ ಇದನ್ನು ಇನ್ನೊಂದು ಬ್ಯಾಚ್ ಮಾಡ್ಕೊಳ್ತಿರ್ತೀರಲ್ವ, ಅದರಲ್ಲಿ ಹಾಕ್ಕೊಂಡು ಇನ್ನೊಮ್ಮೆ ನೀವು ಅದನ್ನು ಫೈನಾಗಿ ಮಿಕ್ಸಿ ಮಾಡ್ಕೊಳ್ಬೋದು. ಇದು ಎರಡನೇ ಬ್ಯಾಚು, ಇದನ್ನು ಕೂಡ ಚೆನ್ನಾಗಿ ಫೈನಾಗಿ ಮಿಕ್ಸಿ ಮಾಡಿಕೊಂಡು ಇದನ್ನು ಕೂಡ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಏನಿದೆ, ಈ ಜರಡಿ ಮಾಡ್ಕೊಂಡ್ಮೇಲೂ ಉಳಿಯುತ್ತಲ್ಲ ಆ ಸ್ಟಫ್ನ ನೀವು ಏನು ಮಾಡ್ಕೊಳ್ಳಿ, ಒಣಗಿಸಿ ಅದನ್ನು ಪೌಡರ್ ಮಾಡಿ ಇಟ್ಕೊಂಡ್ರೆ ಯಾವುದಕ್ಕಾದರೂ ಅಡುಗೆಗೆ ಯೂಸ್ ಮಾಡ್ಬೋದು. ಇಲ್ಲ ಬೇಡ ನಮಗೆ ಅನ್ನೋದಾದರೆ ಅದನ್ನು ನೀವು ಬಿಸಾಕ್ನು ಬಿಸಾಕ್ಬೋದು. ಎಷ್ಟು ಫೈನಾಗಿ ಮಿಕ್ಸಿ ಮಾಡಿಕೊಂಡ್ರು ಕೂಡ ಕೊನೆಯಲ್ಲಿ ಇಷ್ಟು ಬೀಜ ಉಳಿದಿದೆ. ಟೊಮೆಟೊಲ್ಲಿ ತುಂಬಾ ಬೀಜ ಇರುತ್ತಲ್ಲ, ಹಂಗಾಗಿ ಇದನ್ನು ಸೋಸ್ಕೊಳ್ಬೇಕು ನಾವು. ಟೊಮೆಟೊ ಸಾಸ್ಗೆ ಬೇಕಾಗಂಥ ಟೊಮೆಟೊ ಪ್ಯೂರಿ ರೆಡಿಯಾಗಿದೆ. ಇನ್ನೂ ಪ್ರೊಸೀಜರ್ ಮುಗುದಿಲ್ಲ, ಇನ್ನೂ ಇದೆ. ಇಷ್ಟು ಫೈನಾಗಿ ಹೊರಗಡೆ ಯಾವ ಸಿಗುತ್ತೋ ನಿಮ್ಗೆ ಅದೇ ಥರ ಬಂದಿದೆ ನೋಡಿ, ಯಾವುದೇ ಥರ ತರಿ ತರಿ ಇಲ್ಲ, ಫುಲ್ ಪ್ಯೂರಿ ಸಾಫ್ಟಾಗಿದೆ. ಇದನ್ನು ಒಂದು ದೊಡ್ಡ ಕಡಾಯಿಗೆ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಕಡಾಯಿ ಏನು ಬಳಸ್ತೀರಾ ಇಲ್ಲಿ ಕ್ವಾಂಟಿಟಿಗಿಂತ ಸ್ವಲ್ಪ ದೊಡ್ಡದಾಗೇ ಇರಲಿ, ಯಾಕಂದರೆ ಈ tomato sauce ಏನಿದೆ ಜಿಗಿಯುತ್ತೆ ಅದು ಬೇಯಿಸಬೇಕಾದ್ರೆ. ಹಾಗಾಗಿ ಅದರಲ್ಲಿ ನಾನು ಮಸಾಲೆ ಇಂಗ್ರೀಡಿಯೆಂಟ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಯಾವುದಾದ್ರೂ ವೈಟ್ ಬಟ್ಟೆ ಇಲ್ಲ ನಿಮ್ಮ ಹತ್ರ ಮಸ್ಲಿನ್ ಕ್ಲಾತ್ ಅಂತ ಏನಾದರೂ ಸಿಕ್ಕರೆ ಅದರಲ್ಲಿ ಈ ಥರ ಒಂದು ನಾಲ್ಕು ಚಕ್ಕೆ ಪೀಸು, ಹಾಗೆ ಒಂದೆರಡು ಲವಂಗ, ಒಂದು ನಾಲ್ಕು ಏಲಕ್ಕಿ, ಒಂದು ಹತ್ತರಿಂದ ಹದಿನೈದು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಯಾಕೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ನಿಮಗೆ ಈಸಿಯಾಗಿ ಅದರಲ್ಲಿರುವಂಥ ಫ್ಲೇವರು ನಿಮಗೆ ಸಾಸಲ್ಲಿ ಬಿಟ್ಕೊಳ್ಳುತ್ತೆ. ಅದಾದಮೇಲೆ ನಿಮಗೆ ರಿಮೂವ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ನೀವು ಹಂಗೆ ಕುಲ್ಲ ನೀವೇನಾದರೂ ಹಾಕ್ಬಿಟ್ರೆ ಒಂದೊಂದೇ ಸಿಗಲ್ಲ ಬೇಯಿಸ್ಬೇಕು, ಬೇಯಿಸಿ ಆದಮೇಲೆ ತೆಗಿಯೋಕ್ಕೆ. ಈ ಥರ ಬಟ್ಟೆಯಲ್ಲಿ ಕಟ್ಟಿ ಹಾಕೊಳ್ಳೋದ್ರಿಂದ ನೀವು ಎಲ್ಲ ಚೆನ್ನಾಗಿ ಅದ್ರದ್ದು ಫ್ಲೇವರು ಸ್ಮೆಲ್ಲು ಎಲ್ಲ ಸಾಸ್ನಲ್ಲಿ ಬಿಟ್ಟಾದಮೇಲೆ ಅದನ್ನು ಈಸಿಯಾಗಿ ನೀವು ತಕ್ಕೊಳ್ಬೋದು. ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಗಟ್ಟಿ ಆಗಬೇಕು. ಟೊಮೆಟೊ ಪ್ಯೂರಿ ಏನಿದೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಈ ಥರ ಗಟ್ಟಿ ಆಗಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಮಿಡಲಲ್ಲಿ ಕಲಿಸ್ತಾನೆ ಇದನ್ನು ಸಾಸ್ನ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲ ಗಟ್ಟಿಯಾಗಿದೆ. ಅದೇನು ನಾನು ಮಸಾಲೆ ಗಂಟು ಹಾಕಿದ್ದೆ ಅದನ್ನು ತೆಗೆದಿದ್ದೀನಿ. ಅದರಲ್ಲಿ ಇವಾಗ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಒಂದೂವರೆ ಕೆ ಜಿ ನಾನು ಟೊಮೆಟೊ ತೊಗೊಂಡಿರೋದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಒಂದು ಕೆ ಜಿ ತೊಗೊಂಡ್ರೆ ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಕಮ್ಮಿನೂ ಹಾಕ್ಕೊಳ್ಬೋದು. ನೋಡಿ ಯಾವ ಥರ ಜಿಗಿತಾ ಇದೆ ಟೊಮೆಟೊ ಅನ್ನೋದು. ಹಂಗಾಗಿ ಲಿಡ್ ಕ್ಲೋಸ್ ಮಾಡಿನೇ ನೀವು ಬೇಯಿಸಬೇಕು. ಆಗಲೇ ಮಿಕ್ಸ್ ಮಾಡಬೇಕಾದ್ರೆ ಒಲೆನ ಆಫ್ ಮಾಡಿ ಮಿಕ್ಸ್ ಮಾಡಿ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ನಿಮಗೆ ಖಾರ ತೀರಾ ಕಮ್ಮಿ ಇತ್ತು, ಉಪ್ಪು ಕಮ್ಮಿ ಇತ್ತು ಅಂದರೆ ನೀವು ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಕಲರ್ ಏನೋ ಚೆನ್ನಾಗಿ ಬಂದಿತ್ತು, ಬಟ್ ಖಾರನೂ ಇನ್ನೂ ಸ್ವಲ್ಪ ಮಗಳು ತಿನ್ನೋಕ್ಕಿಂತ ಸ್ವಲ್ಪ ಕಮ್ಮಿನೇ ಅನ್ನಿಸ್ತಾ ಇತ್ತು. ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಇನ್ನೂ ಪ್ರೊಸೀಜರ್ ಇದೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೀರಾ ಗಟ್ಟಿ ಅಂತೂ ಆಗಿದೆ ಇವಾಗ. ಇದಕ್ಕೆ ನಾನು ವಿನೆಗರ್ನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಪಲ್ ಸೈಡರ್ ವಿನೆಗರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ವೈಟ್ ವಿನೆಗರ್ ಈಸಿಯಾಗಿ ನಿಮಗೆ ಮಾರ್ಕೆಟಲ್ಲಿ ಹೊರಗಡೆ ಶಾಪ್ಗಳಲ್ಲಿ ಸಿಗುತ್ತೆ. ತುಂಬ ಕಷ್ಟದ್ದೇನಲ್ಲ ವಿನೆಗರ್ ಸಿಗೋದು. ಆ ಥರ ವಿನೆಗರ್ ಸಿಕ್ಕರೆ ಕಾಲು ಕಪ್ಪಷ್ಟು ಹಾಕ್ಕೊಳ್ಳಿ. ಒಂದೂವರೆ ಕೆ ಜಿ ಟೊಮೆಟೊಗೆ ಕಾಲು ಕಪ್ಪಷ್ಟು ವಿನೆಗರ್ ಹಾಕಿದರೆ ಸಾಕು. ವಿನೆಗರ್ ಹಾಕೋದ್ರಿಂದ ನಿಮಗೆ ಸ್ಟೋರ್ ಮಾಡಿಟ್ಟಾಗ ಬೇಗ ಹಾಳಾಗಲ್ಲ, ಹಾಗಾಗಿ ವಿನೆಗರ್ ಹಾಕ್ಕೊಳ್ಬೇಕು. ಎಲ್ಲನೊಮ್ಮೆ ಮಿಕ್ಸ್ ಮಾಡಿಕೊಂಡು ಅದನ್ನು ಮತ್ತೆ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಕುದಿಯೋಕೆ ಬಿಡಿ.
ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ಕುದಿಯೋಕೆ ಬಿಟ್ಟಿದ್ದೆ. ಇವಾಗ tomato sauce ಅನ್ನೋದು ಕಂಪ್ಲೀಟಾಗಿ ರೆಡಿ ಆಗಿದೆನೋ ಇಲ್ವೋ ಅಂತ ನಿಮಗೆ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಪ್ಲೇಟ್ ಮೇಲೆ tomato sauce ಹಾಕಿದಾಗ ಈಸಿಯಾಗಿ ಬಂದುಬಿಡಬಾರ್ದು ಕೆಳಗಡೆ. ಈ ಥರ ನಾವು ಟ್ಯಾಪ್ ಮಾಡಿದಾಗ ಮಾತ್ರನೇ ಅದು ಸರಿಬೇಕು, ಅಂದರೆ ಇದು ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ನಾನು ಟ್ಯಾಪ್ ಮಾಡಿದಾಗ ಮಾತ್ರ ಅದು ಈ ಥರ ಬಿಟ್ಕೊಂಡು ಬಂದಿದೆ, ಅಂದರೆ tomato sauce ಕಂಪ್ಲೀಟಾಗಿ ರೆಡಿಯಾಗಿದೆ. ತಣ್ಣಗಾದ್ಮೇಲೆ ನಿಮಗೆ ಯಾವುದಾದ್ರೂ ಕಂಟೈನರಲ್ಲಿ, ಅಂದರೆ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ನೀವು ತುಂಬ ದಿನ ಇಟ್ಕೊಳ್ಬೋದು. ಹಾಗೆ ಫ್ರಿಜ್ನಲ್ಲಿ ಇಟ್ಟರೆ ಮಾತ್ರ ನಿಯರ್ಲಿ ಮಿನಿಮಮ್ ಸಿಕ್ಸ್ ಮಂತ್ಸ್ವರೆಗೂ ನೀವು ಸ್ಟೋರ್ ಮಾಡಿ ಇಡ್ಬೋದು. ನೋಡಿದ್ರಲ್ವ, ಈ ಥರ tomato sauce ಮಾಡಿದರೆ ಮಕ್ಳಿಗೂ ತುಂಬಾ ಹೆಲ್ದಿ, ಯಾವುದೇ ಥರ ಫುಡ್ ಕಲರ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ, ತುಂಬಾ ಈಸಿ ಕೂಡ ಮಾಡೋದು. ನೋಡಿದ್ರಲ್ವ ಈ tomato sauce ಮಾಡೋದು ಎಷ್ಟು ಸುಲಭ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thanks for watching.